ಮುಖ್ಯವಾಗಿ ಆ, ಈ ಕಾರ್ಯಕ್ರಮದ ಮುಖ್ಯ ರೂವಾರಿ ನಮ್ಮ ಅಭಿ ನಾಗಭೂಷಣ್ ಅವರು ತುಂಬ ಪರ್ಸನಲ್ ಆಗಿ ಈ ಕಾರ್ಯಕ್ರಮ ತಗೊಂಡು ತುಂಬ ಉನ್ನತವಾದಂಥ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಅವರ ಇರೋಂಥ ಒಂದು ಆ, ಸ್ಥಳದಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿ ಇದನ್ನ ಒಂದು ಯಶಸ್ವಿಯಾಗಿ ನಡೆಸ್ಕೊಂಡು ಇವತ್ತು ಕೊಟ್ಟಿದ್ದಾರೆ. ಸೊ ಅವರ ಈ ಕಾರ್ಯಕ್ರಮ ಕಡು ಬಡವರು ಯಾರಿದ್ದಾರೆ, ಅವರು ಇಂತಹ ಈ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಹೆಸರುಗಳು ಕೇಳಿದಾಗ ಕಡು ಬಡವರು ಅಲ್ಲಿಗೆ ದಿಕ್ಕೆ ಮುಖಾನ ಮಾಡಿ ನೋಡಲ್ಲ. ಕಾರಣ ಅಪೋಲೋ ಹಾಸ್ಪಿಟ್ಲ್ ಆಗಿರ್ಬೋದು, ನಾರಾಯಣ ಹಾಸ್ಪಿಟ್ಲು. ಸೊ ಇಲ್ಲೂ ಸಹ ಕಡು ಬಡವರಿಗೆ ಸರ್ಕಾರದಲ್ಲಿರೋಂಥ ಅವಲಂಬಿತ ಆ, ಒಂದು ಸವಲತ್ತುಗಳ ಮುಖಾಂತರ ನಾವು ಒಂದು ಸೇತುವೆಯಾಗಿ ನಾವು ನಾವು ಅವ್ರಿಗೆ ಒಂದು ಜೋಡಣೆ ಮಾಡಿ, ಇಲ್ಲೂ ನೀವು ಈ ಚಿಕಿತ್ಸೆಗಳನ್ನು ಅತಿ ಉತ್ತಮ ಡಾಕ್ಟರ್ಗಳ ಮೂಲಕ ಕನ್ಸಲ್ಟಿಂಗ್ ಮಾಡಿ ನೀವು ಈ ಚಿಕಿತ್ಸೆಯನ್ನು ಉಚಿತವಾಗಿ ಪಡೆಯಬಹುದು ಅನ್ನೋದನ್ನ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಏನೋ ಇಶ್ ವಿಷಯಗಳಿದ್ರು ಆ ಡಾಕ್ಟರ್ಗಳು ಆ ಸರ್ಕಾರದ ಅಧೀನದಲ್ಲಿ ಏನೇನು ಒಂದು ಯೋಜನೆಗಳಿವೆ, ಆ ಯೋಜನೆ ಅಡಿಯಲ್ಲಿ ಕಡು ಬಡವರು ಸಹ ಈ ಉಪಯೋಗನ ಪಡಿಬೋದು ಅನ್ನೋದನ್ನ ಈ ಒಂದು ಕಾರ್ಯಕ್ರಮ ಮುಖಾಂತರ ಅಭಿ ನಾಗಭೂಷಣ ಅವರು ಈ ಒಂದು ತೋರಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಗಳು ಅವರ ಒಂದು ಆ, ಒಂದು ಸಂಘಟನೆ ಏನೈತೆ ಅದು ಯಶಸ್ವಿಯಾಗಿ ಹೀಗೆ ನಡೀಲಿ. ಸೊ ಇದರಿಂದ ಅನೇಕ ಸಾರ್ವಜನಿಕರಿಗೆ ಆ, ಒಂದು ಇದರ ಉಪಯೋಗ ಆಗಲಿ ಅಂತ ನಾನು ಆ, ಬೇಡ್ಕೋತೇನೆ. ಹೀಗೆ ಈ ಸಂಘಟನೆಯಲ್ಲಿ ಯಾರ್ಯಾರು ಇವತ್ತು ಕೆಲಸ ಮಾಡಿದ್ದಾರೆ, ಅವರ ಆ, ಅವರ ಟ್ರಸ್ಟಿಗಳು, ಅವ್ರಿಗೂ ಸಹ ನನ್ನ ಮನಪೂರ್ವಕವಾಗಿ ಆ, ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಆ, ಈ ಕಾರ್ಯಕ್ರಮ ಯಶಸ್ವಿಯಾಗಿರೋದಕ್ಕೆ ಈ ಮಾಧ್ಯಮ ಮುಖಾಂತರ ಮಾಧ್ಯಮದವರು ಸಹ ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ಕೊಡ್ತೇನೆ.
Thank you.